ನಮಸ್ತೆ ಫ್ರೆಂಡ್ಸ್, Divya trupti creationಗೆ ಸ್ವಾಗತ. ಇವತ್ತು ಕೂಡ ನಾನು as usual eleven M M ನೀಡಲ್ನ ತೊಗೊಂಡಿದ್ದೀನಿ. ಕ್ರೋಶ ನೀಡಲ್ ತೊಗೊಂಡು ಆರೆಳೆ ದಾರ ತುದಿಯಲ್ಲಿ ಒಂದು ಲಾಕನ್ನು ಮಾಡ್ಕೊಂಡಿರುವಂತಹದ್ದು. ಇದನ್ನು ಬಳಸಿ ಯಾವ ರೀತಿಯಲ್ಲಿ ಡಿಸೈನ್ ಮಾಡ್ತೀನಿ ಅಂತ ತೋರಿಸ್ತೀನಿ. ಮೊದಲದಾಗಿ ನೋಡಿ, ನಾನು ತುದಿಯಲ್ಲಿ ಹಿಂಬದಿಯಲ್ಲಿ ಲಾಕ್ ಮಾಡ್ಕೊತಿದ್ದೀನಿ. ಫಸ್ಟ್ ಪಾಯಿಂಟಲ್ಲಿ ಎಲ್ಲಿ ಲಾಕ್ ಮಾಡಿರ್ತೀವೋ ಅದೇ ಪಾಯಿಂಟಲ್ಲಿ ಬಂದು ಮತ್ತೊಮ್ಮೆ ಲಾಕ್ ಮಾಡ್ತಿದ್ದೀನಿ. ಎರಡು ಲಾಕು ಒಂದೇ ಪಾಯಿಂಟಿಗೆ ಮಾಡಿರೋವಂಥದ್ದು. ಇಷ್ಟು ಆದಮೇಲೆ ನಾನು ಚೈನ್ನ ಹಾಕ್ಕೊತ ಇರೋದು. ಟೋಟಲ್ ಒಂದು ನಾಲ್ಕು ಚೈನ್ನ ಹಾಕ್ಕೊಳ್ಳಿ. ನಾಲ್ಕು ಚೈನ ಹಾಕಿ ಚೈನ್ ಲೆಂತ್ ಎಷ್ಟಿದೆ ಅಂತ ಚೆಕ್ ಮಾಡಿಕೊಂಡು ಅಲ್ಲಿ ಲಾಕ್ ಮಾಡ್ಕೊತ ಬನ್ನಿ. ಎಸ್, ಈ ರೀತಿ ಲಾಕ್ ಆದಮೇಲೆ ನಾನಿಲ್ಲಿ ಒಂದು ಸಿಲ್ವರ್ ಬೀಡ್ಸ್ನ ತೊಗೊತಿರೋದು. ರೌಂಡ್ ಬೀಡ್ಸ್ ಸ್ವಲ್ಪ ಡಿಸೈನ್ ಇರೋದು ತೊಗೊಂಡಿದ್ದೀನಿ. ಬೀಡ್ಸ್ನ ಥ್ರೆಡ್ ಒಳಗೆ ತೊಗೊಂಡು ಒಂದು ಲಾಕ್ನ ಮಾಡ್ಕೊತೀನಿ. ಆನಂತರ ಸೂಜಿ ಮೇಲೆ ಎರಡು ಸರಿ ದಾರ ತಗೊಂಡು ಒಂದು ಐದರಿಂದ ಆರು ಚೈನ್ ಗ್ಯಾಪಿಗೆ ಬರೋ ಹಾಗೆ ನೋಡಿ ಅಲ್ಲಿ ನಾನು ತ್ರಿಬಲ್ ಕ್ರೋಶನ ಮಾಡ್ಕೊತಿದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈಗಲೇ ಸಬ್ಸ್ಕ್ರಿಪ್ಷನ್ನ ಮಾಡ್ಕೊಳ್ಳಿ. ನೋಡಿ, ತ್ರಿಬಲ್ ಕ್ರೋಶ ಆದಮೇಲೆ ನಾನು ಎರಡು ಸರಿ ಚೈನ್ನ ಹಾಕ್ಕೊತಿದ್ದೀನಿ. ಆ ನಂತರ ನಾನು ಇಲ್ಲೊಂದು ಬೀಡ್ಸ್ನ ಇನ್ಸರ್ಟ್ ಮಾಡ್ತೀನಿ. Three M M silver beads ಇದು. ಬೀಡ್ಸ್ನ ಹಾಕಿ ಸೂಜಿ ಮೇಲೆ ಎರಡು ಸರಿ ದಾರ ತಗೊಂಡು ಮತ್ತೆ ನೋಡಿ ಡಬಲ್ ಕ್ರೋಶನ ಮಾಡ್ತಿರೋದು. ಎರಡು ಸರಿ ಎರಡು ದಾರ ಒಂದು ಮಾಡ್ಕೊಂಡಾದ್ಮೇಲೆ ನೋಡಿ ಬೀಡ್ಸ್ ಒಳಭಾಗದಿಂದ ನಾನು ಥ್ರೆಡ್ನ ತಗೊಬಂದು ಆಮೇಲೆ ಮೂರನೇ ದಾರನೂ ಒಂದು ಮಾಡಿದ್ದೀನಿ. ಆನಂತರ ಮೂರು ಚೈನ್ನ ಹಾಕಿ ಬೀಡ್ಸ್ನ ಹಿಂಭಾಗದಲ್ಲಿ ಗ್ಯಾಪ್ ಇರುತ್ತೆ, ಆ ಗ್ಯಾಪ್ನಲ್ಲಿ ಬಂದು ಥ್ರೆಡ್ಸ್ನ ಒಂದು ಮಾಡ್ತಿರೋದು. ಪಿಕಾಕ್ ಡಿಸೈನ್ ಬಂದಿದೆ ನೋಡಿ. ಇದೇ ರೀತಿ ಡಿಸೈನ್ನ ಕಂಟಿನ್ಯೂ ಮಾಡ್ತಾ ಬರ್ತೀನಿ ನಾನು. ನೋಡಿ, ಸೂಜಿ ಮೇಲೆ ಬೀಡ್ಸ್ನ ತಗೊಂಡು ಸೂಜಿ ಮೇಲೆ ಎರಡು ಸರಿ ದಾರನ ತಗೊಂಡು ತ್ರಿಬಲ್ ಕ್ರೋಶನ ರೆಡಿ ಮಾಡ್ಕೊತಿದ್ದೀನಿ. ಫಸ್ಟ್ ನೋಡಿ, ಫಸ್ಟ್ ದಾರ ಒಂದು ಮಾಡಿದ್ದೀನಿ. ಆನಂತರ ಮತ್ತೆ ಎರಡು ದಾರ ಒಂದು ಮಾಡಿ ಬೀಡ್ಸ್ ಒಳಭಾಗದಿಂದ ಥ್ರೆಡ್ನ ಪಾಸ್ ಮಾಡಿ ಆನಂತರ ಮೂರು ದಾರನೂ ಒಂದು ಮಾಡಿದ್ದೀನಿ.
ಇಷ್ಟಾದಮೇಲೆ ಮತ್ತೆ ಮೂರು ಸರಿ ಚೈನ್ನ ಹಾಕಿ, ಮೂರು ಚೈನ್ ಹಾಕಿ ಮತ್ತೆ ಬೀಡ್ಸ್ ಹಿಂಭಾಗದಿಂದ ಲಾಕ್ ಮಾಡ್ಕೊತೀನಿ. ಇಲ್ಲಿ ಒಂದು ಪಿಕಾಕ್ ಡಿಸೈನ್ ಕ್ರಿಯೇಟ್ ಆಗುತ್ತೆ. ಇದೇ ರೀತಿ ಫುಲ್ ಡಿಸೈನ್ನು ಕೂಡ ನಾನು ಹೀಗೆ ಮಾಡ್ತಾ ಹೋಗ್ತೀನಿ. ನೋಡಿ, ಇನ್ನೊಮ್ಮೆ ಮಾಡಿ ತೋರಿಸ್ತೀನಿ. ತುಂಬ ಈಸಿಯಾಗಿದೆ ಡಿಸೈನು. ವೀಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಸರಿಯಾಗಿ ನೋಡ್ಕೊಳ್ಳಿ. ಸ್ಟೆಪ್ ಮಿಸ್ ಆಗಿಬಿಟ್ರೆ ಡಿಸೈನ್ ಗೊತ್ತಾಗೋದಿಲ್ಲ ಇಲ್ಲಾಂದರೆ. ತುಂಬಾ ಈಸಿಯಾಗಿರುವಂತಹ ಡಿಸೈನು. ಫಸ್ಟಿಗೆ ಒಂದು ಎರಡು ಸ್ಟೆಪ್ ಮಾಡಬೇಕಾದಾಗ ಸ್ವಲ್ಪ ಕನ್ಫ್ಯೂಸ್ ಆಗ್ಬೋದು, ಬಟ್ ಆಮೇಲೆ ಆಮೇಲೆ ನಿಮಗೆ ಆರಾಮಾಗಿ ಮಾಡ್ಕೊತ ಹೋಗ್ಬಿಡ್ತೀರಾ. ನೋಡಿ, ಈ ರೀತಿ ಮಾಡ್ಕೊತ ಹೋಗಬೇಕು. ಈ ಆಫ್ ಆಪ್ಷನ್ ನಾನು ಇದೇ ರೀತಿ ಕಂಪ್ಲೀಟ್ ಮಾಡ್ಕೊತೀನಿ. ನೋಡಿ, ಕಂಪ್ಲೀಟ್ ಆದಮೇಲೆ ನೋಡಿ ಒಂದು ಐದು ಚೈನ್ನ ಗ್ಯಾಪ್ ಬರುತ್ತಲ್ವ, ಒಂದು ಐದು ಚೈನಷ್ಟು ಲೆಂತ್ ಗ್ಯಾಪ್ಗೆ ಬಂದು ನಾನು ಲಾಕನ್ನು ಮಾಡ್ಕೊತಿರೋದು. ನೋಡಿ, ಹೀಗೆ ಲಾಕ್ ಮಾಡ್ಕೊಬೇಕು ಮೊದಲು. ಇಷ್ಟಾದಮೇಲೆ ನಾನು ಮತ್ತೆ ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ ಡಿಸೈನ್ನ. ನೋಡಿ, ಸಿಂಪಲ್ಲಾಗಿದೆ ಡಿಸೈನ್, ತುಂಬ ಚೆನ್ನಾಗಿ ಕಾಣುತ್ತೆ. ಹೆಚ್ಚಿಗೆ ಟೈಮು ಕೂಡ ತೊಗೊಳೋದಿಲ್ಲ, ಬಿಗಿನರ್ಸ್ಗೂ ಕೂಡ ಆರಾಮಾಗಿ ಮಾಡುವಂತಹ ಡಿಸೈನ್ ಇದು. ಈಗ ಮತ್ತೆ ನಾನು ಒಂದು ನಾಲ್ಕು ಚೈನ್ನ ಹಾಕ್ಕೊತೀನಿ. ಈ ನಾಲ್ಕು ಚೈನ್ ಗ್ಯಾಪು ಕುಚ್ಚು ಕಟ್ಟೋದಕ್ಕೆ ಮುಂದೆ ಹೆಲ್ಪ್ ಆಗುತ್ತೆ ನಮಗೆ. ನೋಡಿ, ನಾಲ್ಕು ಚೈನ್ ಗ್ಯಾಪಿಗೆ ಮತ್ತೆ ಲಾಕನ್ನು ಮಾಡ್ಕೊತಿದ್ದೀನಿ. ನೀವು ಪ್ರತಿ ಸರಿನೂ ಅಷ್ಟೇ ಈ ಥರ ಡಿಸೈನ್ ಮಾಡ್ಕೊಂಡಾದಮೇಲೆ ನಾನು ನಾಲ್ಕು ಚೈನ್ನ ಗ್ಯಾಪ್ನ ತೊಗೊಳ್ಳಿ. ಬೇಕಾದರೆ ಸ್ಕಿಪ್ ಕೂಡ ಮಾಡ್ಬೋದು, ಕುಚ್ಚು ಬೇಡ ಅನ್ನೋರಿದ್ದರೆ ಹಾಗೆ ಕಂಟಿನ್ಯೂ ಮಾಡ್ಕೊತ ಹೋಗ್ಬೋದು ನೀವು. ಎಸ್ ನೋಡಿ, ಈ ಕುಚ್ಚುಗಳನ್ನ ನಾವು ಡಬಲ್ ಕಲರ್ ಸ್ಯಾರಿ ಇದ್ದಾಗ ಹಾಕ್ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಇನ್ ಕೇಸ್ ಇಲ್ಲ ಸಿಲ್ವರ್ ಸಿಂಗಲ್ ಒಂದೇ ಕಲರ್ ಇದೆ, ಸಿಲ್ವರ್ ಡಿಸೈನ್ಸ್ ಮಾತ್ರ ಇದೆ ಅಂತ ಹೇಳಿದ್ರೆ ನೀವು ಸಿಲ್ವರ್ ಕಲರ್ ಕುಚ್ಚನ್ನು ಕಟ್ಕೊಬೋದು. ಸಿಂಪಲ್ ಆಗಿರೋಂತಹ ಡಿಸೈನ್ ನೋಡಿ, ಹೆಚ್ಚಿಗೆ ಏನು ಟೈಮ್ ತೊಗೊಳೋದಿಲ್ಲ, ಆರಾಮಾಗಿ ಮಾಡಿಬಿಡ್ಬೋದು. ವಿಡಿಯೋ ಏನಾದರೂ ಫಾಸ್ಟ್ ಅಂತ ಅನಿಸಿದ್ರೆ ಸೆಟ್ಟಿಂಗಲ್ಲಿ ಹೋಗಿ ಸ್ವಲ್ಪ ಚೇಂಜ್ ಮಾಡಿಕೊಂಡು ಸ್ಲೋ ಆಗಿ ನೋಡ್ಕೊಳ್ಳಿ. ಈ ಡಿಸೈನ್ನ ಸೀರೆಗೆ ಹಾಕಿದಾಗ ಮಾತ್ರ ತುಂಬಾ ಚೆನ್ನಾಗಿ ಕಾಣುತ್ತೆ ಡಿಸೈನು. ಸಿಂಪಲ್ ಆಗಿರುತ್ತೆ, ತುಂಬ ಗ್ರ್ಯಾಂಡ್ ಲುಕ್ ಏನಿರೋದಿಲ್ಲ. ಕೆಲವರಿಗೆ ಇಷ್ಟ ಆಗ್ತಿರಲ್ಲ, ತುಂಬ ಹೆವಿ ಲುಕ್ ಡಿಸೈನ್ ಮಾಡಿದ್ರೆ ಇಷ್ಟ ಆಗಲ್ಲ, ಸಿಂಪಲ್ ಆಗಿರಲಿ ಅಂತಾರೆ. ಅವರಿಗೆ ಈ ಡಿಸೈನು ಬೆಸ್ಟ್ ಚಾಯ್ಸ್ ಅಂತ ಹೇಳ್ಬೋದು.
ನೋಡಿ, ಬೀಡ್ಸ್ ಹಾಕಿದ್ಮೇಲೆ ನಾನು ಮೂರು ಚೈನ ಹಾಕಿ ಬೀಡ್ಸ್ ಹಿಂಭಾಗದಲ್ಲಿ ಗ್ಯಾಪ್ ಇರುತ್ತೆ, ಆ ಗ್ಯಾಪ್ನಲ್ಲಿ ತೊಗೊತಾ ಇರೋದು. ಆವಾಗ ಮಾತ್ರ ನಿಮಗೆ ಪಿಕಾಕ್ ಡಿಸೈನ್ ಬರುತ್ತೆ. ಇಲ್ಲ ಅಂತ ಹೇಳಿದ್ರೆ ಡಿಸೈನು ಅಷ್ಟು ಕ್ಲಾರಿಟಿ ಕಾಣಲ್ಲ ನಿಮಗೆ. ಅವಾಗ ಎರಡು ಚೈನು ಹಾಕಿ ಲಾಕ್ ಮಾಡ್ಕೊತಾರೆ ಕೆಲವರು, ಬಟ್ ಈ ಮೂರು ಚೈನ್ ಹಾಕಿದ್ರೇ ನಿಮಗೆ ಪಿಕಾಕ್ ಡಿಸೈನ್ ಅನ್ನೋದು ಬರೋದು. ಎಲ್ಲೂ ಕೂಡ ಡಿಸೈನ್ನ ಸ್ಕಿಪ್ ಮಾಡಿ ಕಂಟಿನ್ಯೂ ಮಾಡೋಕ್ಕೆ ಹೋಗಬೇಡಿ. ನೋಡಿ, ಬೀಡ್ಸ್ನ ತೊಗೊಬೇಕಾದಾಗ ಟೈಟಾಗಿ ತೊಗೊಳ್ಳಿ ಥ್ರೆಡ್ಡು. ಬೀಡ್ಸ್ ಒಳಭಾಗದಿಂದ ಥ್ರೆಡ್ನ ತರಬೇಕಾದಾಗ ಸ್ವಲ್ಪ ಲೂಸ್ ಆಗಿಬಿಟ್ರೆ ಮತ್ತೆ ಮತ್ತೆ ಬಿಚ್ಚೋಗೋ ಸಾಧ್ಯತೆ ಕೂಡ ಇರುತ್ತೆ. ಎಸ್ ನೋಡಿ, ಇದೇ ರೀತಿ ನಾನು ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ. ಒಂದು ಐದು ಡಿಸೈನ್ನ ಮಾಡಿದ್ದೀನಿ ನಾನು ಈಗಾಗಲೇ. ನೋಡಿ, ಈ ರೀತಿ ಮಾಡಿಕೊಂಡು ಲಾಸ್ಟಿಗೆ ಬಂದಾಗ ನೋಡಿ ನಾನು ಲಾಕ್ ಮಾಡಿದ್ದೀನಿ. ನಾಲ್ಕು ಚೈನ್ ಹಾಕಿ ಒಂದು ಲಾಕ್ ಮಾಡಿ ಎರಡು ಚೈನ್ನ ಹಾಕ್ಕೊಂಡಿದ್ದೀನಿ ಈಗಾಗಲೇ. ನೋಡಿ, ಲಾಕ್ ಮಾಡಿ ಆದಮೇಲೆ ನಾನೀಗ ಮೂರನೇ ಚೈನ್ ಹಾಕಿದ್ದೀನಿ. ಮೂರು ಚೈನ್ ಹಾಕಿ ಎಷ್ಟೋ ಇರೋಂತಹ ಥ್ರೆಡ್ಸ್ನ ಈಗ ಕಟ್ ಮಾಡ್ಕೊತೀನಿ. ಎಸ್ ನೋಡಿ, ಕಟ್ ಮಾಡ್ಕೊಂಡಾದ್ಮೇಲೆ ಹಿಂಭಾಗದಲ್ಲಿ ನೋಡಿ, ಹಿಂಭಾಗದಲ್ಲಿ ನಾನಿಲ್ಲಿ ಗ್ಲೂ ಹಾಕಿ ಅಪ್ಲೈ ಮಾಡ್ತೀನಿ. ಆವಾಗ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ನೋಡಿ, ಈ ರೀತಿ. ಓಕೆನಾ? ಎಸ್, ಇದಕ್ಕೆ ಕುಚ್ಚು ಹಾಕಿದಾಗ ಯಾವ ರೀತಿ ಕಾಣುತ್ತೆ ಅಂತ ತೋರಿಸ್ತೀನಿ ನೋಡಿ. ನೋಡಿ, ಫೈನಲಿ ಈ ರೀತಿ ಡಿಸೈನ್ ಕಾಣ್ತಾ ಇರೋದು. ನಾನು ಇದಕ್ಕೆ ಆಪೋಸಿಟ್ ಕಲರ್ ಕುಚ್ಚನ್ನ ಕಟ್ಟಿದ್ದೀನಿ. ಈ ರೀತಿ ಕುಚ್ಚುಗಳು ಆಪೋಸಿಟ್ ಕಲರ್ ಬರ್ಬೋದು ಅಥವಾ ಡಬಲ್ ಕಲರ್ ಕೂಡ ಯೂಸ್ ಮಾಡ್ಬೋದು ನೀವು. ನಾನಿಲ್ಲಿ ಸಿಂಗಲ್ ಕಲರ್ ಕುಚ್ಚನ್ನ ಹಾಕಿದ್ದೀನಿ. ನೋಡಿ, ತುಂಬ ಸಿಂಪಲಾಗಿ ಚೆನ್ನಾಗಿ ಕಾಣುವಂತಹ ಡಿಸೈನು. ಹೆಚ್ಚಿಗೆ ಏನು ಟೈಮ್ ತೊಗೊಳೋದು ಇಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನೆಲ್ನ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Thank you for watching.